ಇದು ಕುರುಬೂರು ಶಾಂತಕುಮಾರ್ ಇದಾರಲ್ಲ, ಆ ಪ್ರಿಂಟೆಡ್ಗೆ ಮೊದಲೆಲ್ಲ ಕಳಿಸ್ತಾ ಇದ್ದೆ ಲೇಖನಗಳನ್ನ.
ಹಾಂ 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 ಹಾಂ
ಇವಾಗ ಇವಾಗ ತಮಗೆ ಕಳಿಸ್ತೀನಿ ನಾ ನಿಮ್ಮ ಪರಿಚಯ ಹತ್ರದಿಂದ.
ಹಾಂ ತಾವು ಸಾಹಿತಿಗಳಾ?
ಹ್ಞೂ ಸರ್, ನಮ್ಮ ಷಣ್ಮುಖ ಸ್ವಾಮಿ ಅವರು ನನಗೆ ರಾಜ್ಯೋತ್ಸವ ಪ್ರಶಸ್ತಿ, ತಾಲೂಕು ಪ್ರಶಸ್ತಿ ಎಲ್ಲನೂ ಕೊಡಿಸಿದ್ರೆ ನಾಲ್ಕೈದು.
ಹಾಂ ಹೌದಾ? ಹಾಗೆ ಮಾತಾಡಿ ಒಂದು ಸ್ವಲ್ಪ ಇದನ್ನು ಸುದ್ದಿ ಮಾಡ್ತೀನಿ ನಾನು.
ಹ್ಞೂ ಸರ್.
ಹಾಂ, ಮತ್ತೆ ಹೇಳಿ ತಮ್ಮ ಪರಿಚಯ ಹೇಳಿ.
ಸರ್, ನಾನು ನಂದಿ ನಂದೀಶ್ ಆರ್ ನಂದೀಶ್ ಅಂತ. ನನ್ನ ನಮ್ಮ ಹುಟ್ಟೂರು ಕಹಳ್ಳಿ.
ಹಾಂ ಹಾಂ ಹಾಂ
ನಮ್ಮ ತಾತನ ಮನೆ ವಾಟಾಳ. ನಾನು ವಾಟಾಳಲ್ಲೇ ಬೆಳೆದ್ದು ಮಠದಲ್ಲಿ.
ಹಾಂ ಹಾಂ
ವಾಟಾಳ ಮಠ ಸಿದ್ಧಲಿಂಗ ಶಿವಾಚಾರ್ಯ ಸ್ವಾಮಿಗಳ ಅವ್ರ ಆಶೀರ್ವಾದದಿಂದಲೇ ಬೆಳ್ಕೊಂಬಂದಿರೋದು.
ಹಾಂ ಹೌದಾ?
ನಾನು ಇತ್ಯಾದಿ ಎಲ್ಲರಿಗೂ ಕವನ ಲೇಖನಗಳನ್ನೆಲ್ಲ ಬರಿತಾ ಇದ್ದೀನಿ.
ಹಾಂ ಹಾಂ ಹಾಂ
ಸುತ್ತೂರು ಸ್ವಾಮೀಜಿಯವ್ರಿಗೂ ಬರೆದಿದ್ದೀನಿ,
ಅವ್ರ ಮೇಲೂ ಒಂದು ಕೊ ಬರೆದಿದ್ದೀರಾ?
ಅವ್ರ ಮೇಲೂ ಬರೆದು ತಲುಪಿಸಿದ್ದೀನಿ ಅವ್ರಿಗೂ ಕೂಡ.
ಹಾಂ ಹಾಂ ಹಾಂ
ಇನ್ನೂ ಒಂದು ಭಜನೆ ಮುಖಾಂತರ ಈ ಹಾಡನ್ನ ನಮ್ಮ ವಾಟಾಳ ಮಠಕ್ಕೆ ಇತಿಹಾಸದ ಬಗ್ಗೆ ಅದ್ರ ಬಗ್ಗೆ ಒಂದು ಬರೆದಿದ್ದೀನಿ. ಅದನ್ನ ಮುಂದೆ ನಮ್ಮ ಕಿರ್ಸೂರು ರಾಜಪ್ಪ ಇದ್ದಾರೆ ನೋಡಿ, ಅವ್ರ ಹತ್ರ ಹೇಳ್ಕೊಂಡಿದ್ದೀನಿ.
ಹೌದು, ಹ್ಞೂ
ಬಾಪ ನಾನು ಟ್ಯೂನ್ ಹಾಕೊಂಡು ನಿನಗೆ ಇದು ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್.
ಹೌದಾ?
ಹ್ಞೂ ಸರ್.
ಹಾಂ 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 ಹಾಡು ಹಾಡುಗೂ ಕೂಡ ರೆಡಿ ಮಾಡಕ್ಕೆ ರೆಡಿ ಮಾಡ್ತಾ ಇದ್ದೀರಾ?
ಹಾಂ, ಒಂದೆರಡು ಭಜನೆ ಹಾಡು ಮಾಡಿದ್ದೀನಿ.
ಹ್ಞೂ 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 ಎಷ್ಟು ವರ್ಷದಿಂದ ಈ ಒಂದು ವಿಚಾರವಾಗಿ ಇದ್ದೀರಾ ತಾವು?
ಹಾಂ ಸರ್, ಎರಡು ಸಾವಿರದ ಹದಿನಾಲ್ಕು ನಮ್ಮ ಸಾ ಷಣ್ಮುಖ ಸ್ವಾಮಿ ಅವರು ಸಾಹಿತ್ಯ ಪರಿಷತ್ ಅಧ್ಯಕ್ಷರಾಗಿದ್ದಾಗಲಿಂದನೂ.